ಕಾರ್ಯಕ್ರಮ ಅಂತ ಸಾರ್ವಜನಿಕವಾಗಿ ಎಲ್ಲ ಬಡವರು ಮತ್ತೆ ನಿರ್ಗತಿಕರು ಇದನ್ನು ಸದುಪಯೋಗ ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ದಿನ ಈ ಕಾರ್ಯಕ್ರಮಕ್ಕೆ ಎಲ್ಲ ಹಾಜರಿದ್ದು, ಏನು ಅವರು ಅರ್ಜಿ ಫಾರಂ ಕೊಟ್ಟಿದ್ದಾರೋ ಅದನ್ನು ಫಿಲ್ಅಪ್ ಮಾಡಿಕೊಂಡು ಮನೆ ಇಲ್ಲದವರಿಗೆ ಮನೆ, ಮತ್ತೆ ವಸತಿಹೀನರಿಗೆ ವಸತಿಹೀನತೆ, ಮತ್ತೆ ರಸ್ತೆ, ಮತ್ತೆ ಚರಂಡಿ, ಇವೆಲ್ಲ ಅವರ ಏನಿದು ಅವೆಲ್ಲ ಕುಂದುಕೊರತೆಗಳೆಲ್ಲನ್ನೆಲ್ಲ ಇವತ್ತು ಉಪಮುಖ್ಯಮಂತ್ರಿಯಾದ ಡಿಕೆ ಶಿವಕುಮಾರ್ ಅವರಿಗೆ ಸಲ್ಲಿಸಿದ್ದಾರೆ. ಇವತ್ತು ಬಂದು ಈ ನಮ್ಮ ಮಂಗಳೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ದಿನ ನಮ್ಮ ಎಲ್ಲಾ ಕಾರ್ಯ ಕೆಲಸಗಳನ್ನು ನಾನು ಮಾಡಿಸ್ಕೊಡ್ತೀನಿ ಅಂತ ಈ ಮುಖಾಂತರ ಹೇಳಿದ್ದಾರೆ.
ನಿಮ್ಮ ಪಂಚಾಯತಿಯಲ್ಲಿ ಏನು ತೊಂದರೆಗಳನ್ನು ಅವ್ರಿಗೆ ನಿಮ್ಮ ಪಂಚಾಯತಿಲಿ ಯಾವ ರೀತಿ ಏನ್ ಆಗ್ಬೇಕು, ಏನೇನ್ ಆಗ್ಬೇಕು ಅಂತ ಅವ್ರ ಗಮನಕ್ಕೆ ತಂದ್ರಿ?
ನಮ್ಮ ಪಂಚಾಯತಿಲಿ ಒಂದು ವರ್ಷದಿಂದ ಮನೆಗಳು ಬಂದಿಲ್ಲ. ಬಡವರಿಗೆ ಮನೆಗಳು ಕೊಡಿಸುವಂತ ಕೆಲಸ ಆಗ್ಬೇಕು ಅಂತ ಹೇಳಿದ್ದೀವಿ. ಮತ್ತೆ ವಸತಿಹೀನರಿಗೆ ಮನೆ ಏನು ಸೈಟ್ ಇಲ್ಲ, ಆ ಸೈಟ್ಗಳು ಕೊಡಿಸ್ಕೊಳ್ಳಿ ಅಂತ ಈ ಮುಖಾಂತರ ಕೇಳ್ಕೊಂಡಿದ್ದೀವಿ. ಉಪಮುಖ್ಯಮಂತ್ರಿ ಬಂದಿದ್ದಾರೆ, ಏನೋ ಆಶಾಭಾವನೆ ಇಟ್ಕೊಂಡಿದ್ದಾರೆ, ಏನೋ ಒಂದು ಒಳ್ಳೆ ಕಾರ್ಯ ಕೆಲಸ ಮಾಡ್ತಾರೆ ಅಂತ ಎಲ್ಲ ಆಶಾಭಾವನೆ ಇಟ್ಕೊಂಡಿದ್ದಾರೆ. ನೋಡೋಣ, ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ಮಾಡ್ಕೊಡ್ತೀನಿ ಅಂತ ಭರವಸೆ ಇಟ್ಟಿದ್ದಾರೆ.